ಪೆದ್ದೂರಿನಲ್ಲಿ ಅದ್ದೂರಿಯಾಗಿ ನಡೆದ ಬ್ರಹ್ಮರಥೋತ್ಸವ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿಗಳ ಬ್ರಹ್ಮರಥೋತ್ಸವ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದಲ್ಲಿ ಇರುವ ಶ್ರೀ ಮಹಾಗಣಪತಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿಗಳ ಬ್ರಹ್ಮರಥೋತ್ಸವಗಳು ಇಂದು ಅದ್ದೂರಿಯಾಗಿ ನಡೆದವು. ದೇವಸ್ಥಾನದ ಆವರಣದಲ್ಲಿ ರಾಮಕೋಟೆ ಭಜನೆಯನ್ನು ಏರ್ಪಡಿಸಲಾಗಿದ್ದು, ಭಜನೆ ನೋಡುಗರ ಗಮನ ಸೆಳೆಯಿತು. ಬ್ರಹ್ಮರಥೋತ್ಸವ ಹಾಗೂ ಜಾತ್ರೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಮಧ್ಯಾಹ್ನ ಒಂದು ಗಂಟೆಗೆ ಆರಂಭಗೊಂಡಿದ್ದ ಬ್ರಹ್ಮರಥೋತ್ಸವ ಅಂಗವಾಗಿ ಹಲವಾರು ಸಂಪ್ರದಾಯಗಳ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ರಹ್ಮರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಇದಕ್ಕೂ ಮೊದಲು ಶ್ರೀ ವೀರಾಂಜನೇಯ ಸ್ವಾಮಿಯನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ವಿವಿಧ ಪೂಜೆಗಳನ್ನು ಭಕ್ತರ ಸಮ್ಮುಖದಲ್ಲಿ ಸಲ್ಲಿಸಲಾಗಿತ್ತು. ಸಂಪ್ರದಾಯದಂತೆ ಜಾತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದ ಭಕ್ತರು ಗೋವಿಂದ ಗೋವಿಂದ ಎನ್ನುವ ವೇದಘೋಷಗಳೊಂದಿಗೆ ರಥ ಹಗ್ಗ ಹಿಡಿದು ಎಳೆಯುವ ತವಕದಿಂದ ದೇವರನ್ನು ಪ್ರಾರ್ಥನೆ ಮಾಡಿದರು. ಬ್ರಹ್ಮರಥೋತ್ಸವದ ತದನಂತರ ಪಾನಕ, ಪೂಜಾ, ವಸಂತೋತ್ಸವ, ಅನ್ನ ಸಂತರ್ಪಣೆಯಿತ್ತು. ಬ್ರಹ್ಮರಥೋತ್ಸವದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಗೌರವಾಧ್ಯಕ್ಷರು ಹಾಗೂ ವಕೀಲರಾದ ಎಸ್ ರಘುನಾಥ ಗೌಡ, ಶ್ಯಾಮಲಮ್ಮ, ಪ್ರಧಾನ ಕಾರ್ಯದರ್ಶಿ ವಿ ರಮೇಶ್, ಧರ್ಮದರ್ಶಿ ಸಿವಿ ಶ್ರೀನಿವಾಸ್ ಗೌಡ, ಈಶ್ವರ್ ಗೌಡ, ಪಾಪರೆಡ್ಡಿ, ಗೋಪಾಲ್ ರೆಡ್ಡಿ, ವಿನಯ್ ಗೌಡ, ವೇಣುಗೋಪಾಲ್ ಗೌಡ, ಮುಖ್ಯ ಅತಿಥಿಗಳಾಗಿ ಶ್ರೀ ರಾಜರಾಜೇಶ್ವರಿ, ಲೋಹಿತೇಶ್ವರಿ, ಮಾರುತಿರೆಡ್ಡಿ ದೇವಸ್ಥಾನದ ಸಂಸ್ಥಾಪಕರಾದ ಶ್ರೀ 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 ವೆಂಕಟಪ್ಪ ಸ್ವಾಮಿ, ವಕೀಲರಾದ ಬಿಕೆ ಸಂಜಯ್ ಕೃಷ್ಣಮೂರ್ತಿ, ವಿಜಯರಾವ್, ಮುನಿಯಪ್ಪ, ಸಿಆರ್ ಗೌಡ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಸ್ಥಳೀಯರು ಭಾಗವಹಿಸಿದ್ದರು.
ರಾಮ ಈಶ್ವರಪ್ಪ ಏ ತಂಬಳ ಕೊಡಪ್ಪ. ಹಾಂ ಹಾಂ ಏ ಇಲ್ಲ ಮಕ್ಕ ಕಾಸಲ್ಲ ಇಸ್ತಾನೆ ಇಸ್ತಾನೆ.
ಒಂದು ಸೈಡಿಂದ ಮಾಡಿ ಸ್ವಾಮಿ.
ಬೆಂಗಳೂರಿನ ಎಲ್ಲ ದಾನಿಗಳು, ಮಹಾದಾನಿಗಳು, ಹಿರಿಯ ವಕೀಲರು, ಕಿರಿಯ ವಕೀಲರು, ನನ್ನ ಸಹೋದ್ಯೋಗಿ ವಕೀಲರುಗಳು ಹಾಗೂ ನಮ್ಮ ಪೂಜ್ಯ ಪೂಜ್ಯ ಶ್ರೀ ವೆಂಕಟಪ್ಪ ಸ್ವಾಮಿಯವರ ಹೊಸಕೋಟೆ ಶ್ರೀ ಶ್ರೀ ರಾಜೇಶ್ವರ ದೇವಸ್ಥಾನದ ಸಂಸ್ಥಾಪಕರು ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ ನಾವು ಇಪ್ಪತ್ತೊಂದನೇ ವಾರ್ಷಿಕೋತ್ಸವ ಮಾಡ್ತಾ ಆ್ಯಕ್ಚುಲಾಗಿ ಇಪ್ಪತ್ತನೇ ವರ್ಷ ಅಂದರೆ ಒಂದು ವರ್ಷ ನಾವು ಕೊರೋನಾ ಇರೋದ್ರಿಂದ ಕೊರೋನಾ ಇರೋದ್ರಿಂದ ನಾವು ಮಾಡೋಕ್ಕಾಗಲಿಲ್ಲ. ಆದರೂ ತಮ್ಮ ತಾವು ಪತ್ರಿಕಾ ಮಾಧ್ಯಮದವರು ಹಾಗೂ ಸುದ್ದಿ ಮಹಾ ಮಾಧ್ಯಮದವರು ಬಂದು ತಾವು ಒಂದ್ಸಲ ನಮಗೆ ಪ್ರಚಾರ ಮಾಡಿದ್ರಿ, ನನಗೆ ತುಂಬ ಖುಷಿ ಆಯಿತು. ಆದರೆ ಇಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ರು ಕೂಡ ಅನೇಕ ಅನೇಕ ತೊಂದರೆಗಳಾದರೂ ಕೂಡ ನಾವು ಇವತ್ತಿನ ದಿವಸ ತಾವೇ ನೋಡ್ತಾ ಇದ್ದೀರಿ. ನನ್ನ ನೀವೆಲ್ಲರೂ ಕೂಡ ನನ್ನ ಆತ್ಮೀಯ, ನನ್ನ ತಮ್ಮ ಸ್ನೇಹಿತರು, ನನ್ನ ಸ್ನೇಹಿತರು ಇದ್ದೀರಿ ನೀವು. ಇಂಥ ಕಾರ್ಯಕ್ರಮ ಮಾಡಬೇಕಾದ್ರೆ ಮಹಾದಾನಿಗಳು, ದಾನಿಗಳು, ಇದೇನು ನನ್ನ ಉದ್ದೇಶ ಇಷ್ಟೇ. ಬ ಭಗವಂತ ನಮ್ಮ ಪೆದ್ದೂರಿನ ಗ್ರಾಮದಲ್ಲಿ ದ್ಯಾವಮೂಲದಲ್ಲಿ ಆಂಜನೇಯ ಸ್ವಾಮಿ ಇರೋದ್ರಿಂದ ನಮ್ಮೂರು ಉಳಿದಿದೆ ಅನ್ನೋಕ್ಕೆ ಸಾಕ್ಷಿ. ಯಾಕಂದ್ರೆ ಮೇಲಿನ ಊರದಲ್ಲಿ ಇದು ಕಟ್ಟದೇ ಇರುವಾಗ ಒಂದೇ ಲೈನಲ್ಲಿ ಒಂದು ತಿಂಗಳಿಗೆ ಎಂಟು ಜನ ಮರಣ ಹೊಂದಿದರು. ಆ ಸಮಯದಲ್ಲಿ ನಾವು ಕಟ್ಟಬೇಕಾದ ಪ್ರಸಂಗ ಬಂತು. ನಮ್ಮ ಸ್ವಾಮಿಗಳ ಆಶೀರ್ವಾದ ತೊಂಬತ್ತೈದು ತೊಂಬತ್ಮೂರಿಂದ ಆಶೀರ್ವಾದ ಇತ್ತು. ಇವತ್ತು ದೇವೇಗೌಡರು ಬಂದು ಇದು ಉದ್ಘಾಟನೆ ಮಾಡಿದರು. ದೊಡ್ಡ ದೊಡ್ಡ ಹಿರಿಯ ನಾಗಮೋಹನ್ ದಾಸ್ ಇರ್ಬೋದು, ಗೋಪಾಲ್ ಗೌಡರು ಇರ್ಬೋದು, ಎಲ್ಲ ಬಂದು ಮಾಡಿದರು. ಆದರೆ ಕೂಡ ನನ್ನ ಬೆಂಗಳೂರಿನ ದಾನಿಗಳು, ಮಹಾದಾನಿಗಳು, ವಕೀಲರ ಮಿತ್ರರು, ವಕೀಲ ಸ್ನೇಹಿತರು ಹಾಗೂ ಬೇಗ ನಮ್ಮ ಹಳ್ಳಿ ಕಡೆಯಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು, ನೀವೆಲ್ಲ ಪತ್ರಿಕೋದ್ಯಮರು ಕೂಡ ನಾನು ಸಹಾಯ ಮಾಡೋದ್ರಿಂದ ಒಂದು ರಾಮಕೋಟಿ ಮಾಡ್ತಾ ಇದ್ದೀವಿ. ಐದು ದಿವಸಗಳ ಕಾಲ ರಾಮಕೋಟಿ, ಎಂಟು ದಿವಸಗಳ ಕಾಲ ಅನ್ನದಾನ ಪ್ರಸಾದ ಮಾಡ್ತೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ.